ದೇಶಿ ಹಸುಗಳನ್ನು ಉಳಿಸಿ ಬೆಳೆಸಲು ಬಳೂಟಗಿ ಯುವಕರಿಂದ ಜಾಗೃತಿ ಜಾಥಾ. ದೇಶಿ ನಾಟಿ ಹಸುಗಳನ್ನು ಉಳಿಸಿ ಬೆಳೆಸಬೇಕು ಎಂದು ತಾಲೂಕಿನ ಬಳೂಟಗಿ ಗ್ರಾಮದ ಯುವಕರ ತಂಡವೊಂದು ಬಳೂಟಗಿ ಗ್ರಾಮದಿಂದ ಕೊಪ್ಪಳ ಗವಿ ಮಠದವರೆಗೂ ಕಾಮಧೇನು ಕಳವಳ ಎಂಬ ಘೋಷವಾಕ್ಯಗಳೊಂದಿಗೆ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡಿದ್ರು. ಈ ಜಾಗೃತಿ ಜಾಥಾದ ಮುಖ್ಯಸ್ಥ ಕಲಾವಿದ ರವಿಕುಮಾರ್ ಬಳೂಟಗಿ ಮಾತನಾಡಿ, ನಮ್ಮ ಭಾರತೀಯ ದೇಶಿ ಹಸುಗಳು ಅಲ್ಪ ನೀರು ಸ್ವಲ್ಪ ಆಹಾರ ತಿಂದು ಅಮೃತವನ್ನ ಕೊಡುತ್ತವೆ. ಅದು ನಮಗೆ ಕಾಮಧೇನು ಕಲ್ಪ ವೃಕ್ಷವಾಗಿದೆ. ಅಂತಹ ನಾಟಿ ಹಸುಗಳಿಗೆ ಇಂದಿನ ದಿನಮಾನಗಳಲ್ಲಿ ಬೆಲೆಯೇ ಇಲ್ಲದಂತಾಗಿರುವುದು ಆತಂಕಕಾರಿ ಸಂಗತಿಯಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಗ್ರಾಮೀಣ ಭಾಗದ ರೈತರು ಸಹಿತ ಹೈಬ್ರಿಡ್ ಹಸುಗಳಿಗೆ ಮೊರೆ ಹೋಗುತ್ತಿದ್ದು ಕೇವಲ ಲಾಭಕ್ಕಾಗಿ ಆಸೆಯನ್ನ ಪಡುತ್ತಿದ್ದಾರೆ. ನಮ್ಮ ದೇಶೀಯ ಹಸುವನ್ನ ಯಾರೂ ಸಾಕುತ್ತಿಲ್ಲ. ಈ ನಾಟಿ ಹಸುವನ್ನ ದೇಶೀಯ ಪುಣ್ಯಕೋಟಿಯಂತೆ ಸಾಕುತ್ತಿದ್ದ ರೈತರು ಇಂದು ಕೈ ಚೆಲ್ಲಿದ್ದಾರೆ. ಈ ನೆಲ ಜಲಕ್ಕೆ ಹೊಂದಿಕೊಂಡು ಬದುಕುವ ಪ್ರಾಣಿಯಾಗಿದೆ. ಕನಿಷ್ಠ ಪ್ರಮಾಣದಲ್ಲಿ ಹಾಲನ್ನ ಕೊಡುವ ಕಾರಣಕ್ಕೆ ಅದರ ಶಕ್ತಿ ಏನೂ ಕಡಿಮೆಯಾಗಿಲ್ಲ ಎಂದರು. ದೇಶೀಯ ಜವಾರಿ ಹಸುವಿನ ಹಾಲನ್ನ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳಿಗಾಗಿ ನಿಗದಿತ ಬೆಲೆಗೆ ಸರ್ಕಾರವೇ ತೆಗೆದುಕೊಳ್ಳುವಂತಾಗಬೇಕು. ಸ್ಥಳೀಯ ಆಡಳಿತ ಹಾಲು ಉತ್ಪಾದನೆ ಮತ್ತು ಶೇಖರಣೆಯ ಜವಾಬ್ದಾರಿಯನ್ನ ತೆಗೆದುಕೊಂಡು ತುಪ್ಪ ಮತ್ತು ಹಾಲನ್ನ ಎರಡು ಮಕ್ಕಳಿಗೆ ನೀಡುವಂತೆ ಯೋಜನೆ ಮಾಡಿದರೆ ಮುಂಬರುವ ಪೀಳಿಗೆಯು ಮಾನಸಿಕ ಸದೃಢತೆ, ದೈಹಿಕ ಸದೃಢತೆ, ಮಾನವೀಯ ಸಂವೇದನೆಗಳನ್ನ ಮೈಗೂಡುವಂತಾಗುತ್ತದೆ ಎಂದರು. ನಮ್ಮ ಮಕ್ಕಳಿಗೆ ಅಮೃತವನ್ನ ಕೊಡಬೇಕು ಹೊರತು ವಿಷ ಮಿಶ್ರಿತವಾದ ದೇಶಿ ಹಸುವಿನ ಹಾಲು ಕೊಡಬಾರದು. ನಾಟಿ ಹಸುವಿನ ಹಾಲನ್ನ ಹೆಚ್ಚು ಉತ್ಪಾದನೆ ಮಾಡುವಂತಾಗಲಿ. ಇದರಿಂದ ಸದೃಢವಾದ ಮಕ್ಕಳಿಂದ ಸದೃಢ ದೇಶವನ್ನ ಕಟ್ಟಲು ಸಾಧ್ಯವಿದೆ ಎಂದರು. ಮಾನವೀಯ ಸಂವೇದನೆಗಳಿಗೆ ಸ್ಪಂದಿಸುತ್ತದೆ. ಅದರ ಹಾಲು ಮತ್ತು ಅಮೃತ ಸಮಾನ ಆಗಿರುವುದರಿಂದ ಅದನ್ನ ಉಳಿಸಬೇಕಾದ ಅನಿವಾರ್ಯತೆ ಇದೆ. ಈ ನಾಟಿ ಹಸುವನ್ನ ಪ್ರೋತ್ಸಾಹಿಸಿ ನಾಟಿ ಹಸುವಿನ ಹಾಲನ್ನ ನಿಗದಿತ ಬೆಲೆಗೆ ಕೊಂಡುಕೊಳ್ಳುವಂತಾಗಬೇಕು. ನಮ್ಮ ದೇಶದ ಮಾನವೀಯ ಸಂವೇದನೆಗಳಿಗೆ ಸ್ಪಂದಿಸುವ ಗುಣ ನಾಟಿ ಹಸುವಿಗಿದೆ. ಇದನ್ನ ಉಳಿಸಿ ಬೆಳೆಸೋಣ, ಇದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದರು. ಗವಿಮಠದ ಶ್ರೀಗಳ ಆಶೀರ್ವಾದವನ್ನ ಪಡೆದುಕೊಂಡು ಹಸು ಮತ್ತು ಕರವನ್ನು ಮಠದ ಗೋಶಾಲೆಯಲ್ಲಿ ಬಿಟ್ಟು ಬಂದರು. ಈ ಜಾಗೃತಿ ಜಾಥಾದಲ್ಲಿ ರಾಮನಗೌಡ ಪೊಲೀಸ್ ಪಾಟೀಲ್, ಸುರೇಶ್ ಮಾಲಿ ಪಾಟೀಲ್, ರವಿಕುಮಾರ್ ಮಾವಿನಬಾವಿ, ಶಿವಕುಮಾರ್, ಬಸವರಾಜ ಕನಕಗಿರಿ, ವೀರಣ್ಣ ಶೆಟ್ಟರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.